ಸ್ನೇಹಿತರೆ, ಎಲ್ಲರಿಗೆ ಸ್ವಾಗತ. ಹಾಗೆ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ನ ಕ್ಲಿಕ್ ಮಾಡಿ. ಇವತ್ತು ಶುಕ್ರವಾರ, ಸೊ ನಾವು ವಾರ ಮಾಡಿದ್ರಿಂದ ಏನೇನು ಆಹಾರ ಮಾಡಿದ್ದೀವಿ ಅಂತ ನೋಡಿ. ಫಸ್ಟಿಗೆ ಸೊಪ್ಪಿನ ಬೇಳೆ ಮಾಡ್ಕೋಬೇಕು ಅಂತ ಒಂದು ಕುಕ್ಕರಲ್ಲಿ ಒಂದು ಕಪ್ಪು ತೊಗರಿಬೇಳೆಗೆ ಮೂರು ಕಪ್ಪು ನೀರನ್ನ ಹಾಕಿದ್ದೀನಿ. ಸೊ ವಾರ ಮಾಡಿದಾಗ ತೆವೆ ಅಥವಾ ರೋಟಿ ಚಪಾತಿ ಮಾಡಬಾರ್ದು, ತೆವೆ ಇಡಬಾರ್ದು. ಸೊ ಅದ್ರ ಸಲುವಾಗಿ ಚಪಾತಿನ ಹೇಗೆ ಮಾಡೋದು ಅಂತ ನೋಡಿ, ತೆವೆ ಇಡಲಾರ್ದೆ. ಸೊ ಸ್ವಲ್ಪ ಉಪ್ಪು ಹಾಕ್ಕೊಂಡಿದ್ದೀನಿ. ಸ್ವಲ್ಪ ಉಪ್ಪು ಹಾಕ್ಕೊಂಡು ಸ್ವಲ್ಪ ಎಣ್ಣೆ ಹಾಕಿದ್ದೀನಿ, ಟೇಸ್ಟ್ ಬರುತ್ತೆ. ಆಮೇಲೆ ಗ್ಯಾಸ್ ಆನ್ ಮಾಡಿ ಮೂರು ವಿಸಿಲ್ ಆಗೋ ತನಕ ಬಿಟ್ಟಿದ್ದೀನಿ. ಮಿನಿಮಮ್ ಎರಡು ವಿಸಿಲ್ಗೆ ಚೆನ್ನಾಗಿ ಕುದ್ದಿರುತ್ತೆ. ಸೊ ಬೇಕಾದರೆ ಮೂರು ವಿಸಿಲ್ ತನಕ ಬಿಡ್ಬೋದು. ನಾನು ಮೂರು ವಿಸಿಲ್ ಆದ ಕೂಡಲೇ ಬಿಟ್ಟಿದ್ದಕ್ಕೆ ನೋಡಿ ಎಷ್ಟೊಂದು ಚೆನ್ನಾಗಾಗಿದೆ. ಸೌಟು ತೊಗೊಂಡು ಸ್ವಲ್ಪ ಚೆನ್ನಾಗಿ ಮೃದುವಾಗಿ ಮಿಕ್ಸ್ ಮಾಡ್ಕೋಬೇಕು. ನೋಡಿ, ತುಂಬ ಚೆನ್ನಾಗಾಗಿದೆ. ಇದರಲ್ಲಿ ಬೆಲ್ಲನೋ ಅಥವಾ ಹಿಂಡಿನೋ ಹಚ್ಕೊಂಡು ಉಣ್ಬೋದು ಚಪಾತಿ ಜೊತೆಗೆ. ಸೊ ಇವತ್ತು ಚಪಾತಿ ಮಾಡಿಲ್ಲಲ್ಲ, ಚಪಾತಿ ಇದ್ರ ಜೋಡಿ ಏನು ಮಾಡಿದ್ದೀವಿ ಅಂತ ನೋಡಿ. ಉಪ್ಪು ನೋಡ್ಕೊಂಡು ಹಾಕ್ಕೊಳ್ಳಿ. ಅವಾಗ ಹಾ ಫಸ್ಟಿಗೆ ಹಾಕಿದ್ದೀನಿ, ಅದು ಕರೆಕ್ಟ್ ಅನಿಸಿದರೆ ಓಕೆ, ಸ್ವಲ್ಪ ಕಡಿಮೆ ಬಿದ್ದಿದ್ದರೆ ಆ್ಯಡ್ ಮಾಡ್ಕೋಬೋದು. ಸೊ ಸಪ್ಪನ ಬೇಳೆ ಅಂತೂ ರೆಡಿ ಆಯಿತು. ಇವಾಗ ಕೊಬ್ಬರಿ ಕಡುಬು ಹೆಂಗೆ ಮಾಡೋದಂತ ನೋಡಿ. ಆಲ್ರೆಡಿ ಒಂದು ವಿಡಿಯೋದಲ್ಲಿ ತೋರಿಸಿದ್ದೀನಿ, ಬಟ್ ಇವತ್ತು ನಾನು ಏನು ಮಾಡಿದ್ದೀನಿ ಡಿಶಸ್ ಅಂತ ತೋರಿಸ್ತಾ ಇದ್ದೀನಿ. ಒಣ ಕೊಬ್ಬರಿನ ಸ್ವಲ್ಪ ಸಣ್ಣಗೆ ಹೆರ್ಚ್ಕೊಂಡು ಅದಕ್ಕೆ ಸ್ವಲ್ಪ ಬೆಲ್ಲ ಹಾಕ್ಕೊಂಡು ಏಲಕ್ಕಿ, ಆಮೇಲೆ ಸ್ವಲ್ಪ ಸೋಪು, ಸ್ವಲ್ಪ ಮೆಣಸು, ಆಮೇಲೆ ಸ್ವಲ್ಪ ಶುಂಠಿ. ಒಣ ಆಲ್ಮೋಸ್ಟ್ ಆಲ್ ಒಣ ಶುಂಠಿ ಹಾಕ್ತಾರೆ. ಒಣ ಶುಂಠಿ ಇರಲಿಲ್ಲ ಅಂದರೆ ಹಸಿ ಶುಂಠಿ ಹಾಕ್ಬೋದು. ಹಾಕಿ ಮಿಕ್ಸ್ ಮಾಡಿಕೊಂಡು ಆಮೇಲೆ ಸ್ವಲ್ಪ ರುಬ್ಕೊಂಡ್ರೆ ಇಷ್ಟೊಂದು ಸಣ್ಣದಾದರೆ ಓಕೆ. ಸಪ್ರೇಟ್ ಒಂದು ಬೌಲಲ್ಲೋ ಅಥವಾ ಪ್ಲೇಟಲ್ಲೋ ತಗೊಳ್ಳಿ. ಸ್ವಲ್ಪ ಗಟ್ಟಿ ಗಟ್ಟಿಯಾಗಿರುತ್ತೆ, ಸೊ ಕೈಯಿಂದ ಸ್ವಲ್ಪ ತಿಕ್ಕಿದ್ರೆ ಚೆನ್ನಾಗಾಗುತ್ತೆ, ಮೃದುವಾಗಿ, ಅಂದರೆ ಕಡುಬು ಮಾಡೋಕ್ಕೆ ಈಸಿ ಆಗುತ್ತೆ. ಈ ಗಣೇಶ ಚತುರ್ಥಿಗೂ ಮೋದಕ ಮಾಡ್ತಾರೆ ಗೊತ್ತಾ, ಒಬ್ಬರೊಬ್ಬರ ಸೈಡ್ ಒಂದೊಂದು ಥರ ಮಾಡ್ತಾರೆ. ಸೊ ನಮ್ಮ ಉತ್ತರ ಕರ್ನಾಟಕದ ಜೊತೆಗೆ ಈ ಥರ ಮಾಡ್ತಾರೆ. ಸೊ ಇದನ್ನು ಮೋದಕ ಕೂಡ ಮಾಡ್ತಾರೆ ಒಂದೊಂದು ಪ್ಲೇಸ್ ಕಡೆ.
ಸರಿ, ಇವಾಗ ಇದನ್ನು ಒಂದು ಪ್ಲೇಟಲ್ಲಿ ಹಾಕಿಬಿಟ್ಟು ಸೈಡಿಗೆ ಇಟ್ಕೊಳ್ಳಿ. ಆಮೇಲೆ ಈ ಕಡೆ ಒಂದು ಚಟ್ನಿನ ಮಾಡೋದು ಹೇಳ್ತೀನಿ ನೋಡಿ. ಸ್ವಲ್ಪ ಟೊಮಾಟೊ, ಕೊತ್ತಂಬರಿ, ಕರಿಬೇವು, ಜೀರಿಗೆನ ಹಾಕ್ಕೊಳ್ಳಿ. ಇದೊಂಥರ ಸ್ಪೆಷಲ್ ಚಟ್ನಿ. ಇದಕ್ಕೆ ಸ್ವಲ್ಪ ಒಣ ಖಾರ ಹಾಕ್ಕೊಳ್ಳಿ. ಆಮೇಲೆ ಸ್ವಲ್ಪ ಉಪ್ಪು ಹಾಕ್ಕೊಳ್ಳಿ. ಆಮೇಲೆ ಸ್ವಲ್ಪ ಶೇಂಗದ ಪೌಡರ್, ಇವಾಗ ಇಷ್ಟು ಸ್ವಲ್ಪ ಗ್ರೈಂಡ್ ಮಾಡ್ಕೊಳ್ಳಿ. ನೋಡಿ, ಈ ಥರ ಮಿ ಇವಾಗ ಈರುಳ್ಳಿ ಹಾಕಿ ಹೇಗೆ ಆಫ್ ಆನ್ ಆಫ್ ಮಾಡಿ ನೋಡಿ. ತುಂಬ ಹೊತ್ತು ಬಿಟ್ಟರೆ ಪೂರ್ತಿ ಸಣ್ಣಗಾಗಿ ಹೋಗುತ್ತೆ. ಸೊ ಮೀಡಿಯಮಲ್ಲಿ ಇರಬೇಕು. ಫೈನಲಿ ನಾನೊಂದು ಪ್ಲೇಟಲ್ಲಿ ಸಪ್ರೇಟಾಗಿ ತೆಗೆದುಕೊಳ್ತಾ ಇದ್ದೀನಿ. ಒಂದು ಪ್ಲೇಟಲ್ಲೋ ಅಥವಾ ಬೌಲಲ್ಲೋ ತಗೋಬೇಕು. ಏನಿಲ್ಲ, ಇದಕ್ಕೆ ನೀವು ಚಟ್ನಿ ತಿನ್ನುವಾಗಾದರೂ ಎಣ್ಣೆ ಹಾಕೋಬೋದು, ಇಲ್ಲ ಮುಂಚೆನೇ ಹಾಕ್ಕೊಂಡು ಇಟ್ಕೋಬೋದು. ನೋಡಿ, ಒಂದು ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಸರಿಯಾಗಿ ಮಿಕ್ಸ್ ಮಾಡ್ಕೋಬೇಕು. ಸರಿಯಾಗಿ ಮಿಕ್ಸ್ ಮಾಡಿಕೊಂಡು ಚಟ್ನಿ ರೆಡಿಯಾಗಿದೆ. ಇವಾಗ ಕಡುಬು ಹೇಗೆ ಮಾಡೋದಂತ ಹೇಳ್ತೀನಿ. ಮೊದಲನೇದಾಗಿ ತೂತು ಚಾಣಿಗೆ ಇರುತ್ತಲ್ವ, ಅದಕ್ಕೆ ಸ್ವಲ್ಪ ಎಣ್ಣೆ ಹಾಕೋ ಎಣ್ಣೆ ಹಚ್ಕೊಳ್ಳಿ. ಆಮೇಲೆ ಒಂದು ಬುಟ್ಟಿಯಲ್ಲಿ ಒಂದು ಸ್ವಲ್ಪ ನೀರು ಹಾಕಿ ಆ ಬುಟ್ಟಿನ ಅದ್ರ ಮೇಲಿಡಿ. ಚಪಾತಿ ಹಿಟ್ಟು ನಾದಿ ನಾದ್ತಿರಲ್ವ, ಅದೇ ಥರ ಹಿಟ್ಟನ್ನು ನಾದ್ಕೊಂಡಿದ್ದೀನಿ ನಾನು. ಆಲ್ರೆಡಿ ನಾನು ಬೇರೆ ವಿಡಿಯೋದಲ್ಲಿ ಚಪಾತಿ ಹಿಟ್ಟು ಹೇಗೆ ನಾದೋದಂತ ತೋರಿಸಿದ್ದೀನಿ. ಸೊ ಅದಕ್ಕೆ ಈ ವಿಡಿಯೋದಲ್ಲಿ ತೋರಿಸಿಲ್ಲ. ಸೊ ಚಪಾತಿ ಹಿಟ್ಟು ಹೇಗೆ ನಾದ್ಕೊಂಡಿರ್ತಾರಲ್ಲ ಅದೇ ಥರ ನಾದ್ಕೋಬೇಕು. ಚಿಕ್ಕ ಚಿಕ್ಕದಾಗಿ ಉಳ್ಳೆನ ಮಾಡ್ಕೋಬೇಕು. ನೋಡಿ, ಚಿಕ್ಕ ಚಿಕ್ಕದಾಗಿ ಉಳ್ಳೆ ಮಾಡಿಕೊಂಡು ಸೈಡಿಗೆ ಇಟ್ಕೊಳ್ಳಿ. ಇವಾಗ ಇವಾಗ ಒಂಚೂರು ಎಣ್ಣೆ ಹಚ್ಚಿಬಿಟ್ಟು ಉಳ್ಳಿನ ತಿದ್ಕೊಳ್ಳಿ. ಒಂದು ಮೀಡಿಯಮ್ ಸೈಜ್ಗೆ ತಿದ್ಕೊಳ್ಳಿ. ಆ ಕಡೆದು ಪದರು ಈ ಕಡೆ ಪದರು ಕ್ಲೋಸ್ ಮಾಡಿಬಿಟ್ಟು ಆಮೇಲೆ ಮುರ್ಕಿ ಹೇಗೆ ಕಡೆಯೋದಂತ ನೋಡಿ ಒಂದೊಂದಾಗಿ ಫೋಲ್ಡ್ ಮಾಡ್ಕೊತ ಬರಬೇಕು. ಸೊ ನೋಡಿ, ಒಮ್ಮೆ ಒಂದು ಫೋಲ್ಡ್ ಆದರೆ ಈ ಥರ ಮುರುಗಿ ಮುರುಗಿ ಆಯಿತು. ಇದೇ ಥರ ಸೆಕೆಂಡ್ ಒನ್ ಮಾಡಿ ತೋರಿಸ್ತಾ ಇದ್ದೀನಿ. ಇವಾಗ ನೋಡಿ, ಇದನ್ನು ಕೂಡ ಅದೇ ಥರ ತಿದ್ಕೊಂಡು ಸ್ವಲ್ಪ ಆವಾಗಲೇ ಮಿಕ್ಸ್ ಮಾಡ್ಕೊಂಡಿದ್ರಲ್ಲ ಅದನ್ನು ಇದಕ್ಕೆ ಹಾಕಿಬಿಟ್ಟು ಇದು ತ್ರೀ ಸೈಡನ್ನ ಕ್ಲೋಸ್ ಮಾಡ್ಕೋಬೇಕು. ಈ ಥರ ಫಿಂಗರ್ನ ಸೆಂಟ್ರಲ್ಲಿ ಇಟ್ಕೊಂಡು ಈ ಥರ ಫುಲ್ ಕ್ಲೋಸಾಗಿ ನೋಡಿ. ಆ ಕಡೆ ಕೈಯೆಲ್ಲ ಕೆಟ್ಟಿದ್ದೀರಲ್ವ, ಅದೇನು ಪರವಾಗಿಲ್ಲ, ಇವಾಗ ಕಾಯ್ದಿರುತ್ತೆ. ಸೊ ನೀವು ಏನೇನು ಮಾಡಿದ್ರಲ್ಲ ಅದನ್ನೆಲ್ಲ ಇದರಲ್ಲಿ ಹಾಕ್ಬೋದು. ಹತ್ತು ಚಾಣಿಗೆ ಮೇಲೆ ಹಾಕಬೇಕು. ಎಲ್ಲ ನೀರು ಕಾಯ್ದು ಆವಿಯಿಂದ ಸೊ ಎಲ್ಲ ಕುದಿಯುತ್ತೆ. ಸೊ ಮೇಲ್ಗಡೆ ಒಂದು ಪ್ಲೇಟ್ ಮುಚ್ಚು ಮುಚ್ಚಿ ಬಿಡಬೇಕು. ಒಂದು ಪ್ಲೇಟ್ ಮುಚ್ಚಿ ಮಿನಿಮಮ್ ಒಂದು ಎರಡರಿಂದ ಮೂರು ನಿಮಿಷ ಬಿಡಬೇಕು. ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ಮಿನಿಮಮ್ ಒಂದು ಟೂ ತ್ರೀ ಮಿನಿಟ್ಸ್ ಬಿಟ್ಟರೆ ಚೆನ್ನಾಗಿ ಇದು ಆಗಿರುತ್ತೆ, ಕುದ್ದಿರುತ್ತೆ. ನೋಡಿ, ಚೆನ್ನಾಗಿ ಕುದ್ದಿರುತ್ತೆ. ಇವಾಗ ತೆಗೆದು ಪ್ಲೇಟಲ್ಲಿ ಹಾಕ್ಕೊಳ್ಳಿ. ಸೊ ಪ್ಲೇಟಲ್ಲಿ ಸಪ್ರೇಟಾಗಿ ನಾನು ಹಾಕಿದ್ದೀನಿ ನೋಡಿ ಚಟ್ನಿ. ಇವಾಗ ಚಪಾತಿ ಹೆಂಗೆ ಮಾಡೋದಂತ ಎಲ್ಲರೂ ರುಚಿ ತಿನ್ನಲ್ಲ, ಸೊ ಅದ್ರ ಸಲುವಾಗಿ ಚಪಾತಿ ಮಾಡ್ತೀರಲ್ವ, ಎಣ್ಣೆ ಚಪಾತಿ, ಮೊದಲು ಚಪಾತಿ ಮಾಡ್ಕೊಳ್ಳಿ ಬೆಳ್ಳುಣ್ಗಿಯಿಂದ. ನೋಡಿ, ಚಪಾತಿ ಮಾಡ್ಕೊಂಡು ಚಪಾತಿ ಮಾಡ್ಕೊಂಡು ಕೂಡಲೇ ಇವಾಗ ಅದೇ ನೀರಲ್ಲಿ ಅದರ ಮೇಲೆ ಸ್ವಲ್ಪ ಹುಷಾರಾಗಿ ಹಾಕಿ ಒಂದು ಪ್ಲೇಟ್ನ ಮುಚ್ಕೊಂಡು ಮುಚ್ಚಿಬಿಡಿ. ಸೆಕೆಂಡ್ ಒಂದು ಚಪಾತಿ ಕೂಡ ಮಾಡಿ. ನೀವು ಫಸ್ಟಿಗೆ ಮಾಡಿ ಚಪಾತಿ ಹಾಕಿದ್ದೀರಲ್ವ, ಅದೇ ಚಪಾತಿ ಮೇಲ್ಗಡೆ ಇದನ್ನು ಕೂಡ ಹಾಕಬೇಕು. ನೋಡಿ, ಫಸ್ಟ್ನೇ ಚಪಾತಿ ಬೆಂದಿದೆ. ಸೆಕೆಂಡ್ ಒಂದು ಚಪಾತಿ ಕೂಡ ಅದ್ರ ಮೇಲೇ ಹಾಕಿ ಆಮೇಲೆ ಪ್ಲೇಟ್ ಮುಚ್ಚಿ ಬಿಟ್ಬಿಡಿ. ಒಂದು ಎರಡರಿಂದ ಮೂರು ನಿಮಿಷ ಬಿಡಬೇಕು. ಎರಡು ಚೆನ್ನಾಗಿ ಬೆಂದಿರುತ್ತೆ. ನೋಡಿ, ತುಂಬ ಈಸಿಯಾಗಿ ಬರುತ್ತೆ, ತುಂಬ ಈಸಿಯಾಗಿ ಬಂದಿರುತ್ತೆ. ನಮಗೆ ಕೂಡ ಇದು ತುಂಬ ಈಸಿಯಾಗಿ ಬಂದಿದೆ. ನೋಡಿ, ಎಷ್ಟು ಈಸಿಯಾಗಿ ಬಂತು ಅಲ್ವಾ. ಫೈನಲಿ ತವೆ ಇಡಲಾರ್ದೆ ಚಪಾತಿ ಮಾಡಿದ್ದಾಯಿತು. ಸೊ ತುಂಬ ಪೇಷನ್ಸಿಂದ ಇಷ್ಟೊತ್ತು ನನ್ನ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. ಹಾಗೆ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ನ ಕ್ಲಿಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡಿ. ಎಲ್ಲರಿಗೂ ಧನ್ಯವಾದಗಳು.